ಸೂಪರ್ ಆಕ್ಸಿಡೆಂಟ್ ನೋಡಿ. ಲಾರಿಯ ಒಂದು ತಪ್ಪ, ಕಾರ್ನ ಒಂದು ತಪ್ಪ ಇದು ನೋಡಿ. ಸೊ ಕಾರ್ನೇ ಒಂದು ಏನೂ ತಪ್ಪಿಲ್ಲ, ಲಾರಿ ಒಂದು ತುಂಬ ಫಾಲ್ಟ್ ಇದೆ. ರಸ್ತೆ ಇಲ್ಲ, ವಾಹನಗಳಿಗೆ ರಸ್ತೆ ಸಿಗ್ತಾ ಇಲ್ಲ. So E R S S ವಾಹನ ಬಂದಿದೆ. ಸೊ ಹೋಗ್ತಕ್ಕಂಥ ವಾಹನ ಸವಾರರಿಗೆ ರಸ್ತೆ ಸಿಗ್ತಾ ಇಲ್ಲ, ರಸ್ತೆ ಸಮಸ್ಯೆ ಇದೆ. ರಸ್ತೆ ಚೆನ್ನಾಗಿದ್ರೆ ಈ ಸಮಸ್ಯೆನೇ ಆಯ್ತಿರ್ಲಿಲ್ಲ. ಹದಗೆಟ್ಟ ರಸ್ತೆ, ಈ ಕಿತ್ತೋದ ರಸ್ತೆಯಿಂದ ಈ ಥರ ಸಮಸ್ಯೆ. ಸೊ ವಾಹನ ಸವಾರರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸ್ಥಳದಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಏನೇ ಒಂದು ಹಾಕ್ತಕ್ಕಂಥ ಟ್ರಾಫಿಕನ್ನು ನಿವಾರಣೆ ಮಾಡ್ತಾ ಇದ್ದಾರೆ. ಸೊ ಅಲ್ಲೇ ರಸ್ತೆ ಚೆನ್ನಾಗಿಲ್ಲ, ಕಾರ್ನವರು ಈ ಭಾಗವಾಗಿ ಬಂದಿರ್ತಾರೆ. ಲಾರಿ ಒಂದು ಸ್ವಲ್ಪ ಲಾಂಗ್ ಕಟಿಂಗ್ ಮಾಡಬೇಕಿತ್ತು. ನೋಡಿ ವಾಹನ ಸವಾರರು ಇವರು, ಡ್ರೈವರ್ ಅದೆಲ್ಲ ಇಲ್ಲ, ಕಾಣಿಸ್ತಾ ಇಲ್ಲ. ಹ್ಞೂ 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 ಹ್ಞೂ
ತಿಂಗಳ ಆಯ್ತ.
ಡೀಸೆಲ್ ಈಗ ಬರ್ತಾನೆ ಇಲ್ಲ ಗಾಡಿ.
ಇವ ಬಟ್ಟನೇ ಇಲ್ಲ.
ಅದು ಸುಜುಕಿಲಂತೂ ಇಲ್ವೇ ಇಲ್ಲ ಈಗ.
C N G petrol.
Sir ನಮಸ್ತೆ.
ಏ ಸಮಾಚಾರ ಎಲ್ಲೋಗಿದೆ?
ಇನ್ನೇನು ಮಾಮೂಲಿ ಸರ್.
ಇದ್ರ ನಾಗಮಲೆ ಜಿಪ್ನವ್ರು ನೋಡ್ಬೇಕು ಅವರು. ಎನ್ ಎಚ್ ಎಲ್ ಓಡ್ತಾ ಕೊಡ್ತಾರೆ ನಾಗಮಲೆ ಜಿಪ್ನವರು. ಅದು ಅಲ್ಲಿ ಅಭ್ಯಾಸ ಆಗ್ಬಿಟ್ಟದಲ್ಲ ಗುಡ್ಡ ಪಟ್ಟನೆ ಇದನ್ ಮೇನ್. ಸೈಕಲ್ ಬಂದ.
ಬೈಕಲ್ಲಿ ಸರ್. ಸೊ ಈ ಥರದ ಅಪಘಾತಗಳನ್ನು ನೋಡಿದಾಗ ವಾಹನ ಸವಾರರಿಗೆ ಮುನ್ನೆಚ್ಚರಿಕೆಯ ಕ್ರಮವನ್ನು ನೀಡಬಹುದು. ಜೋಪಾನಾಗಿ ಆಗಮಿಸಿ ನೋಡ್ಕೊಂಬನ್ನಿ, ಈ ಥರ ತಿರುವುಗಳಲ್ಲಿ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಳಿ ಅಂತ ಸಂದೇಶವನ್ನು ನೀಡಬಹುದು. ಒಂದಷ್ಟು ಜನ ಕಮೆಂಟ್ಸ್ ಹಾಕ್ತಾರೆ, ಏನು ಬಾಯಿ ಬಂದಾಗ ಅವ್ರ ಇಷ್ಟ ಬಂದಂಗೆ, ಇದ್ರಲ್ಲಿ ಏನು ಸಂದೇಶ ಕೊಟ್ಟೆ ಏನು ಸಂದೇಶ ಕೊಟ್ಟೆ ಹಿಂಗೆಲ್ಲ ಕೇಳ್ತಾರೆ. ನನಗೂ ಉರಿತದೆ, ಏನು ಮಾಡೋದು, ಸಹಿಸ್ಕೊಬೇಕು. ಸೊ ಇವತ್ತು ಏನು ಬ್ಯಾಡ್ ಕಮೆಂಟ್ಸ್ಗಳು ಬಂದರೆ ಅದಕ್ಕೊಂದು ವ್ಯಾಲ್ಯೂ ಕಣ್ರಿ. ಸೊ ನನ್ನ ವೀಡಿಯೋಗಳು ಚೆಕ್ ಮಾಡಿ, ಬ್ಯಾಡ್ ಕಮೆಂಟ್ಸ್ ಯಾವುದಕ್ಕಿದೆ ಆ ವೀಡಿಯೋ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರುತ್ತೆ. ಸೊ ಒಂದು ಒಳ್ಳೆ ಸಂದೇಶ ಕೊಟ್ಟರೆ ಯಾವ ಕಾರಣಕ್ಕೂ ವ್ಯೂಸ್ ಬರೋದಿಲ್ಲ. ಸೊ ಇದು ಒಂದು ಒಳ್ಳೆ ಸಂದೇಶನೇ. ಸೊ ಬ್ಯಾಡ್ ಕಮೆಂಟ್ಸ್ ಹಾಕೋರು ಹಾಕ್ರಪ್ಪ, ನಿಮ್ಮ ಒಂದು ಬ್ಯಾಡ್ ಕಮೆಂಟ್ಸಿಂದ ನಮ್ಗೆ ವ್ಯೂಸಾರು ಬರಲಿ. ಸೊ ಬ್ಯಾಡ್ ಕಮೆಂಟ್ಸ್ ಹಾಕ್ಬಿಟ್ರೆ ನನಗೇನು ದೊಡ್ಡ ರೋಗ ಬರಲ್ಲ, ಇಲ್ಲಾಂದರೆ ಇನ್ನೊಂದೇನಾದ್ರು ಬಂದುಬಿಡೋದಿಲ್ಲ, ಬರಬಾರ್ದು, ಏನೂ ಆಗಲ್ಲ. ದೇವರು ದೇವರ ಆಶೀರ್ವಾದ ಇದ್ದರೆ, ಹಿರಿಯರ ಆಶೀರ್ವಾದ ಇದ್ದರೆ, ಒಳ್ಳೆಯವರ ಆಶೀರ್ವಾದ ಇದ್ದರೆ ನಮಗೆ ಆ ಭಗವಂತ ಕಾಪಾಡ್ತಾನೆ. ಇಲ್ಲಿ ನಾವು ಕೊಡ್ತಕ್ಕಂಥ ಸಂದೇಶ ಇಷ್ಟೇ. ಭಕ್ತಾದಿಗಳು ದಯವಿಟ್ಟು ಜೋಪಾನಾಗಿ ಆಗಮಿಸಿ. ಸೊ ಲಾರಿ ನೋಡಿ, ಲಾರಿ ಅವ್ರದ್ದು ಫಾಲ್ಟ್ ಇದೆ ಅಂತ ಹೇಳ್ಬೋದು. ಇಲ್ಲಿ ರಸ್ತೆ ಬಹುಮುಖ್ಯವಾಗಿ ರಸ್ತೆದು ರಿಮಾರ್ಕ್ ಹೆಚ್ಚಾಗಿ ಕಾಣಿಸ್ತೈತೆ. ಸೊ ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಏನು ಈ ಒಂದು ತಿರುವಿಗೆ ತಕ್ಷಣದಲ್ಲಿ ಇ ಆರ್ ಎಸ್ ಎಸ್ ಸಿಬ್ಬಂದಿ ವರ್ಗ ಆಗಮಿಸಿ ಇಲ್ಲಿ ಆಗ್ತಕ್ಕಂಥ ಟ್ರಾಫಿಕ್ ಜಾಮನ್ನು ನಿವಾರಣೆ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಿದ್ದಾರೆ. ಹಾಗೂ ಏನು ಈ ಒಂದು ಕಾರಿನ ವಾಹನ ಚಾಲಕರಿಗೆ ಯಾವುದೇ ತರಹದ ಸಮಸ್ಯೆಗಳಾಗದಂತೆ ಮುಂಜಾಗ್ರತೆ ಕ್ರಮವನ್ನು ಕಾಯ್ದುಕೊಂಡಿದ್ದಾರೆ. ಸೊ ಡ್ರೈವರ್ ಅದೆಲ್ಲ ಇಲ್ಲ, ಡ್ರೈವರ್ ಕಾಣಿಸ್ತಾ ಇಲ್ಲ. ಸೊ ಅನಾಹುತ ಅಂತೂ ಆಗಿದೆ. ಸೊ ನೆಕ್ಸ್ಟು ಬರ್ತಕ್ಕಂಥ ಭಕ್ತಾದಿಗಳು ನಿಮ್ಮ ನಿಮ್ಮ ಜೋಪಾನದಲ್ಲಿ ನೀವಿರ್ರಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ.